ನಮಸ್ತೆ ವಿದ್ಯಾರ್ಥಿಗಳೇ, ಇವತ್ತು ನಾವು ಮತ್ತೊಂದು ಪದ್ಯಕ್ಕೆ ಪ್ರಸ್ತಾರ ಹಾಕಿ ಗಣವಿಭಾಗ ಮಾಡಿ ಛಂದಸ್ಸನ್ನ ಹೆಸರನ್ನು ಬರೆಯೋಣ. ಇವತ್ತಿನ ಒಂದು ಗಣ ಯಾವುದು ಅಂದರೆ ಇದು ಅಕ್ಷರಗಣ. ಇಲ್ಲಿ ಪರೀಕ್ಷೆಯಲ್ಲಿ ನಾನು ಎರಡು ಅಕ್ಷರಗಣಗಳನ್ನು ತಗೊಂಡಿದ್ದೀನಿ. ಸಾಮಾನ್ಯವಾಗಿ ಪರೀಕ್ಷೆಯಲ್ಲಿ ಬರ್ತಕ್ಕಂತಹ ಒಂದು ಖ್ಯಾತ ಕರ್ನಾಟಕ ವೃತ್ತಗಳಲ್ಲಿ ಎರಡು ಖ್ಯಾತ ಕರ್ನಾಟಕ ವೃತ್ತಗಳು ನಮಗೆ ಬರುತ್ತೆ ಹತ್ತನೇ ತರಗತಿಯಲ್ಲಿ. ಒಂದು ಉತ್ಪಲಮಾಲಾ ವೃತ್ತ ಮತ್ತು ಇನ್ನೊಂದು ಚಂಪಕಮಾಲಾ ವೃತ್ತ. ಉತ್ಪಲಮಾಲಾ ವೃತ್ತ ಮತ್ತು ಚಂಪಕಮಾಲಾ ವೃತ್ತವನ್ನು ಹೇಗೆ ಗುರುತಿಸೋದು ಅನ್ನೋದನ್ನು ನಾನು ನಿಮಗೆ ಹೇಳ್ತೀನಿ. ಕೊನೆಯವರೆಗೂ ವಿಡಿಯೋನ ನೋಡಿ. ಇಲ್ಲಿ ಒಂದು ಸಾಲು ಕೊಟ್ಟಿದ್ದಾರೆ ಪರೀಕ್ಷೆಯಲ್ಲಿ ಅಂದರೆ ನಾವು ಅರ್ಥ ಮಾಡ್ಕೋಬೇಕು ಇದು ಖ್ಯಾತ ಕರ್ನಾಟಕ ವೃತ್ತದಲ್ಲಿ ಒಂದು ಅಂತ. ಇದು ಯಾವುದು ಅನ್ನೋದನ್ನು ನಾವು ಗುರುಲಘು ಹಾಕಿದ ತಕ್ಷಣ ನಮಗೇನಾಗುತ್ತೆ, ಇದು ಅರ್ಥ ಆಗುತ್ತೆ ಅಂತ. ಅದನ್ನು ಹೇಗೆ ಸರಳವಾಗಿ ಕಂಡುಹಿಡಬೇಕು ಅನ್ನೋತಕ್ಕಂಥದ್ದನ್ನು ಕೂಡ ನಾನು ನಿಮಗೆ ಹೇಳ್ತೀನಿ. ಇಲ್ಲಿ ಮೊದಲು ಗುರುಲಘು ಹಾಕೋಣ. ಇಲ್ಲಿ ಅನುಸ್ವಾರ ಬಂದಿರೋದ್ರಿಂದ ಗುರು ಆಗಿದೆ. ಇಲ್ಲಿ ಒತ್ತಕ್ಷರದ ಹಿಂದಿನ ಅಕ್ಷರ ಗುರು, ಮತ್ತು ಇಲ್ಲಿ ಅನುಸ್ವಾರ ಗುರು. ನಾನು ಲಘು ಬಂದಿರೋದನ್ನು ಹೇಳ್ತಾ ಇಲ್ಲ, ಯಾಕಂದರೆ ಸಾಮಾನ್ಯವಾಗಿ ಹ್ರಸ್ವಸ್ವರಗಳಲ್ಲಿ ಬಂದಿರುತ್ತೆ, ಅಲ್ಲೆಲ್ಲ ಲಘು ಬಂದಿರುತ್ತೆ. ಉಳಿದಂಥ ಒಂದು ಸಂದರ್ಭಗಳಲ್ಲಿ ನಾನು ನಿಮಗೆ ಎಲ್ಲಿ ಗುರು ಬರುತ್ತೋ ಅಲ್ಲಿ ನಾನು ಹೇಳ್ತಾ ಹೋಗ್ತೀನಿ. ಈ ರೀತಿ. ಈಗ ನಾವಿಲ್ಲಿ ಒಂದು ಟ್ರಿಕ್ಸ್ ಏನಪ್ಪ ಎಕ್ಸಾಮಲ್ಲಿ ಸಮ್ ಈಸಿಯಾಗಿ ಬರಿಬೇಕು ಅಂದರೆ, ಮೊಟ್ಟ ಮೊದಲನೇದಾಗಿ ಅಕ್ಷರಗಣಗಳು ಅಂದ ತಕ್ಷಣ ಅಕ್ಷರಗಳು ಅಂದರೆ ಮೂರು ಮೂರು ಅಕ್ಷರಗಳನ್ನು ನಾವು ವಿಂಗಡಣೆ ಮಾಡ್ಕೋಬೇಕು ಮೊದಲನೇದಾಗಿ. ಸೊ ಇಲ್ಲಿ ಮೂರು, ಇಲ್ಲಿ ಗುರು ಲಘುವನ್ನು ಮಾತ್ರೆಯಲ್ಲಿ ಎಣಿಸೋ ಹಾಗಿಲ್ಲ, ಅಕ್ಷರಗಳಲ್ಲಿ ಎಣಿಸ್ಬೇಕು ಅಂತ. ಇಲ್ಲಿ ಕೂಡ ಮೂರು ಅಕ್ಷರಗಳು, ಹೀಗೆ ಮೂರು ಮೂರು ಅಕ್ಷರಗಳನ್ನು ನಾವು ವಿಭಾಗಿಸ್ತಾ ಹೋಗಬೇಕು, ಸರಿನಾ? ಇಲ್ಲಿ ಈಗ ಮೊದಲನೇದಾಗಿ ನಾವು ಏನನ್ನ ಗಮನಿಸಬೇಕು ಅಂತಂದರೆ, ಇಲ್ಲಿ ಸತತವಾಗಿ ನಾಲ್ಕು ಲಘುಗಳು ಬಂದವು ಅಂದರೆ ಅದನ್ನು ನಾವು ಚಂಪಕಮಾಲಾ ವೃತ್ತ ಅಂತ ಅರ್ಥ ಮಾಡ್ಕೋಬೇಕು. ಸತತವಾಗಿ ನಾಲ್ಕು ಒಂದು ಲಘುಗಳು, ಇಲ್ಲಿ ನೋಡ್ರಿ ಸತತವಾಗಿ ನಾಲ್ಕು ಲಘುಗಳು ಬಂದಿದೆಯಲ್ಲ, ಲಘು ನಾಲ್ಕಾಗಿರಲಂತೂ ಚಂಪಕಮಾಲಾ ವೃತ್ತಂ ಅಂತ ಒಂದು ಪದ್ಯ ಇದೆ. ನಾನು ನಿಮಗೆ ಆ ಪದ್ಯವನ್ನು ಕೂಡ ತಿಳಿಸ್ಕೊಡ್ತೀನಿ ಮುಂದೆ. ಸೊ ಇದರಿಂದ ನಮ್ಗೆ ಗೊತ್ತಾಗುತ್ತೆ ಇದು ಇದು ಚಂಪಕಮಾಲಾ ಅಂತ. ಇದು ಚಂಪಕ ಮಾಲ ವೃತ್ತ. ಇದರ ಒಂದು ಒಂದು ಸೂತ್ರ ಕೂಡ ಇದೆ. ನಜ ನಜ ಭಜ ಜಂಜರ ಬಗೆಗೊಳ್ಳುತ್ತಿರಲ್ ಚಂಪಕಮಾಲಾ ವೃತ್ತಂ ಅಂತ ಒಂದು ಸೂತ್ರ ಕೂಡ ಇದೆ. ಸೊ ಆ ಸೂತ್ರವನ್ನು ಹೇಗೆ ಕಂಡುಹಿಡಿಯೋದು ಅದನ್ನು ಕೂಡ ನಾವು ನೋಡೋಣ ಇಲ್ಲಿ. ಅಂದರೆ ಒಂದು ಅಕ್ಷರಗಣಗಳನ್ನು ಕಂಡುಹಿಡಿತಕ್ಕಂಥದ್ದು ಹೇಗೆಂದರೆ, ಇಲ್ಲಿ ಗುರು ಲಘು ಮೂರಿರೆ ಮನಗಣ ಅಂತ. ಸೊ ಇಲ್ಲಿ ಲಘು ಮೂರು ಬಂದಿದೆಯಲ್ಲ, ಹಾಗಾಗಿ ಇದೇನಾಗುತ್ತೆ, ಇದು ನಗಣ ಆಗುತ್ತೆ. ಲಘು ಗುರು ನಡುವಲ್ಲಿ ಬರಲು ಜರಗಣ ಅಂತ. ಲಘು ಗುರು ನಡುವಲ್ಲಿ ಬರಲು ಜರಗಣ. ಸೊ ಇಲ್ಲಿ ಗುರು ಮಧ್ಯದಲ್ಲಿ ಬಂದಿರೋದ್ರಿಂದ ಜಗಣ. ಮತ್ತೆ ಲಘು ಗುರು ಮೊದಲಲ್ಲಿ ಬರಲು ಭಯಗಣ. ಸೊ ಇಲ್ಲಿ ಏನಾಗಿದೆ, ಮೊದಲು ಗುರು ಬಂದಿರೋದ್ರಿಂದ ಇದು ಭಗಣ ಆಗುತ್ತೆ. ಮತ್ತೆ ಇಲ್ಲಿ ಗುರು ಮಧ್ಯದಲ್ಲಿ ಬಂದಿದೆಯಲ್ವ, ಸೊ ಮತ್ತೆ ಜಗಣ. ಗುರು ಲಘು ನಡುವಲ್ಲಿ ಬರಲು ಜರಗಣ ಅಂತ. ಇಲ್ಲಿ ಮತ್ತೆ ಕೂಡ ಮಧ್ಯದಲ್ಲಿ ಬಂದಿದೆ, ಇದು ಕೂಡ ಜಗಣ. ಇಲ್ಲಿ ಕೂಡ ಗುರು ಮಧ್ಯದಲ್ಲಿ ಬಂದಿದೆ, ಇದು ಕೂಡ ಜಗಣ. ಇಲ್ಲಿ ಕೊನೆಯಲ್ಲಿ ನೋಡ್ರಿ, ಕೊನೆಯಲ್ಲಿ ಏನಾಗಿದೆ ಅಂದರೆ ಲಘು ಮಧ್ಯದಲ್ಲಿ ಬಂದಿದೆ. ಸೊ ಗುರು ಲಘು ನಡುವಲ್ಲಿ ಬರಲು, ಲಘು ನಡು ಬಂದರೆ ರಗಣ, ಗುರು ಲಘು ಬಂದರೆ ಗುರು ನಡು ಬಂದರೆ ಜಗಣ, ಗುರು ಲಘು ನಡುವಲ್ಲಿ ಬರಲು ಜರಗಣ. ಸೊ ಇದು ರಗಣ ಅಂತ. ಆ ಪದ್ಯವನ್ನು ನೀವು ಬಾಹಟ್ ಮಾಡಿಕೊಂಡಾಗ ಈ ಒಂದು ಲಕ್ ಅಕ್ಷರಗಣಗಳನ್ನು ಹಾಕೋದು ತುಂಬ ಸುಲಭವಾಗಿ ನೋಡು. ಸೊ ಇಷ್ಟು ನಾವು ಮಾಡಿ ಎಕ್ಸಾಮಲ್ಲಿ ಇಷ್ಟು ಬರೆದ್ರೆ ನಮಗೆ ಮೂರು ಅಂಕಗಳು ದೊರಕುತ್ತೆ ವಿದ್ಯಾರ್ಥಿಗಳೇ. ಸೊ ಮುಂದಿನ ಒಂದು ಸಾಲ ನೋಡೋಣ. ಇದು ಇನ್ನೊಂದು ಗಮನಿಸಬೇಕು, ಇದರ ಲಕ್ಷಣ ಏನು ಅಂದರೆ ಅಕ್ಷರಮಾಲಾ ವೃತ್ತಗಳು ಕೂಡ ನಾಲ್ಕು ಸಾಲಲ್ಲಿರುತ್ತೆ, ಆದರೆ ಪರೀಕ್ಷೆಗೆ ನಮಗೆ ಕೇವಲ ಒಂದು ಸಾಲನ್ನು ಮಾತ್ರ ಕೊಡ್ತಾರೆ ಅಂತ. ಇನ್ನಿ ಇಲ್ಲಿ ನೋಡ್ರಿ, ಎನ್ನ ಅಂತ ಇದೆ ಇದು. ಸೊ ಇಲ್ಲಿ ಮೊದಲು ಗುರು, ಇಲ್ಲಿ ಮತ್ತೆ ಗುರು, ಇಲ್ಲಿ ಒತ್ತಕ್ಷರದ ಹಿಂದಿನ ಅಕ್ಷರ ಗುರು, ಇಲ್ಲಿ ಕೂಡ ಒತ್ತಕ್ಷರದ ಹಿಂದಿನ ಅಕ್ಷರ ಗುರು, ಗುರು. ಇಲ್ಲಿ ಗಮನಿಸಬೇಕು, ಮುಂದಿನ ಸಾಲಿನಲ್ಲಿ ಒತ್ತಕ್ಷರ ಇದೆ, ಹಾಗಾಗಿ ನಾವು ಏನು ಮಾಡ್ತಾ ಇದ್ದೀವಿ, ಇಲ್ಲಿ ಇಲ್ಲಿ ಗುರು ಅಂತ ತಗೊಳ್ತಾ ಇದ್ದೀವಿ ಅಂತ.
ಇಲ್ಲಿ ಇಲ್ಲಿ ಕೂಡ ಒಂದು ಗಮನಿಸ್ಬೇಕು ನಾವು. ಇಷ್ಟು ಹಾಕಿದ ತಕ್ಷಣನೇ ಏನು ಮಾಡಬೇಕು ಅಂದರೆ, ಇಲ್ಲಿ ಮೊದಲು ಗುರು ಬಂದಿದೆಯಲ್ಲ, ಸೊ ಈ ರೀತಿ ಮತ್ತೆ ಲಘು ಬಂದಿದೆ ಎರಡು. ಗುರುವಂದಾದಿಯೋಳ್ ಉತ್ಪಲ ಮಾಲಾ ವೃತ್ತಂ ಅಂತ ಇದೆ. ಅಂದರೆ ಗುರು ಒಂದು ಮೊದಲು ಬಂತು ಅಂದರೆ ಇದು ಉತ್ಪಲ ಮಾಲಾ ವೃತ್ತ. ಸೊ ನೀವು ಬರೀ ಗುರು ಲಘು ಹಾಕಿದ ತಕ್ಷಣನೇ ನಿಮಗೆ ಅರ್ಥ ಆಗ್ಬಿಡುತ್ತೆ ಇದು ಉತ್ಪಲ ಮಾಲಾ ವೃತ್ತ ಅಂತ. ಸೊ ನೀವು ಅಷ್ಟಕ್ಕೇ ಬರೆದ್ಬಿಟ್ರೆ ನಿಮಗೆ ಇಲ್ಲಿ ಎರಡು ಅಂಕ ಸಿಗ್ತಕ್ಕಂಥ ಅವಕಾಶ ಇದೆ ಅಂತ. ಇದು ಉತ್ಪಲ ಮಾಲಾ ವೃತ್ತ, ಉತ್ಪಲ ಮಾಲಾ ವೃತ್ತ. ಈಗ ಕೆಲವರಿಗೆ ಕನ್ಫ್ಯೂಷನ್ ಆಗ್ತಾ ಇರುತ್ತಲ್ವ, ಯಾವ್ದು ಹಾಕಬೇಕು ಅಂತ ತಿಳಿಯಲ್ಲ. ಸೊ ಇಲ್ಲಿ ಲಘು ಕಂಟಿನ್ಯೂಸ್ ಆಗಿ ನಾಲ್ಕು ಬಂದರೆ ಇದು ಚಂಪಕಮಾಲ ವೃತ್ತ ಅಂತ ಬರೆದು ಬಿಡಬೇಕು. ಮತ್ತು ಇಲ್ಲಿ ಗುರು ಒಂದು ಮೊದಲು ಬಂತು ಅಂದರೆ ಇದು ಉತ್ಪಲಮಾಲ ವೃತ್ತ ಅಂತ. ಸಾಮಾನ್ಯವಾಗಿ ಪರೀಕ್ಷೆಗಳಲ್ಲಿ ನಮಗೆ ಈ ಎರಡು ವೃತ್ತಗಳನ್ನು ಮಾತ್ರ ಕೇಳ್ತಿರ್ತಾರೆ. ಹಾಗಾಗಿ ಸೊ ಇನ್ನೊಂದು ಏನು ಮಾಡಬೇಕು ಸುಲಭವಾಗಿ ಅಂದರೆ ಮೂರು ಮೂರು ಅಕ್ಷರಗಳನ್ನು ವಿಂಗಡಿಸ್ತಾ ಹೋಗಬೇಕು ನಾವು ಈ ರೀತಿಯಲ್ಲಿ. ಇಲ್ಲಿ ಕೊನೆಗೆ ಅಲ್ಲಿ ಒಂದು ಲಘು ಒಂದು ಗುರು ಉಳಿಯುತ್ತೆ ಇದರಲ್ಲಿ ಉತ್ಪಲಮಾಲ ವೃತ್ತದಲ್ಲಿ. ಅದಕ್ಕೆ ಲಘು ಮತ್ತು ಗುರು ಅಂತ ಹಾಕಬೇಕು. ಈಗ ನಮಗೆ ಅಕ್ಷರಗಣಗಳನ್ನು ಕಂಡುಹಿಡಿಬೇಕಾಗಿದೆ. ನಾನು ನಿಮಗೆ ಹೇಳಿದ್ನಲ್ಲ ಅದು ಪದ್ಯ, ಗುರು ಲಘು ಮೂರಿರೆ ಮನಗಣ, ಗುರು ಲಘು ಮೊದಲಲ್ಲಿ ಬರಲು ಭಯಗಣ, ಲಘು ಗುರು ಲಘು ನಡುವಿರೆ ಜರಗಣ, ಗುರು ಲಘು ಕೊನೆಯಲ್ಲಿ ಬರಲು ಸತಗಣ ಮಕ್ಕುಮ್ ಅಂತ ಒಂದು ಪದ್ಯ ಇದೆ. ಅದನ್ನು ನಾವು ಸರಳವಾಗಿ ಅದನ್ನು ಕಂಠಪಾಠ ಮಾಡಿದ್ರೆ ಬಹಳ ಈಸಿಯಾಗಿ ನಾವು ಏನು ಮಾಡ್ಬೋದು, ಈ ಅಕ್ಷರಗಣಗಳನ್ನು ಕಂಡುಹಿಡಿಬೋದು ಅಂತ. ಸೊ ಗುರು ಲಘು ಮೊದಲಲ್ಲಿ ಬರಲು ಭಯಗಣ. ಸೊ ಗುರು ಮೊದಲು ಬಂದಿದೆ, ಹಾಗಾಗಿ ಏನಾಗುತ್ತೆ ಇದು ಭಯ ಅಂದರೆ ಭಗಣ ಆಗುತ್ತೆ ಇದು ಅಂತ. ಆಮೇಲೆ ಇಲ್ಲಿ ಲಘು ಮಧ್ಯದಲ್ಲಿ ಬಂದರೆ ಏನಾಗಿದೆ ಇದು ರಗಣ ಅಂತ. ಗುರು ಲಘು ನಡುವಿರೆ ಜರಗಣ ಅಲ್ವಾ, ಸೊ ಇದು ರಗಣ. ಮತ್ತು ಗುರು ಲಘು ಮೂರು ಮೂರಿರೆ ಮನಗಣ, ಸೊ ಇದು ನಗಣ. ಮತ್ತೆ ಗುರು ಮೊದಲಲ್ಲಿ ಬಂದಿದೆ, ಮತ್ತೆ ಭಗಣ. ಇಲ್ಲಿ ಕೂಡ ಮೊದಲು ಬಂದಿದೆ ಗುರು, ಹಾಗಾಗಿ ಇದೂ ಭಗಣ. ಮತ್ತು ಇಲ್ಲಿ ನಡುವೆ ಬಂದಿದೆ ಲಘು, ಹಾಗಾಗಿ ಇದು ರಗಣ. ಸೊ ಇದರ ಒಂದು ಸೂತ್ರ ಏನು ಅಂದರೆ ಉತ್ಪಲ ಮಾಲೆ ಮಾಲೆಯಪ್ಪುದು ಭರಂ ನಭಭಂ ರಲಗಂ ಅಂತ ನೆಗಳದಿರಲ್. ಉತ್ಪಲ ಮಾಲೆಯಪ್ಪುದು ಭರಂ ನಭಭಂ ರಲಗಂ ನೆಗಳದಿರಲ್ ಅಂತ ಇದ್ರೊಂದು ಸೂತ್ರ ಇದೆ. ನಮ್ಗೆ ಅಷ್ಟೆಲ್ಲ ನೆನ್ಪಿಟ್ಕೊಳ್ಳೋಕೆ ಸಾಧ್ಯ ಆಗೋದಿಲ್ಲ. ಸೊ ನಾವು ಸಿಂಪಲ್ಲಾಗಿ ಏನು ಮಾಡಬೇಕು ಅಂದರೆ ಈ ರೀತಿಯಾಗಿ ಮೊದಲು ಗುರು ಲಘು ಹಾಕೋದನ್ನು ಚೆನ್ನಾಗಿ ಪ್ರಾಕ್ಟೀಸ್ ಮಾಡಬೇಕು. ಮಾಡಿ ಮೂರು ಮೂರು ಅಕ್ಷರಗಳನ್ನು ವಿಭಾಗಿಸಬೇಕು. ಒಂದು ಅಕ್ಷರಗಣಗಳನ್ನು ನೆನ್ಪಿಟ್ಕೋಬೇಕು. ಸೊ ನಮಗೆ ನೆನ್ಪಿಟ್ಕೊಳ್ಳೋಕೆ ಕನ್ಫ್ಯೂಷನ್ ಆಗ್ತಾ ಇದೆ ಅಂದರೆ ಅಟ್ಲೀಸ್ಟ್ ನೀವು ಗುರು ಮೊದಲು ಬಂತು ಅಂತಂದರೆ ಇದು ಉತ್ಪಲಮಾಲಾ ವೃತ್ತ ಅನ್ಕೋಬೇಕು.
ಕಂಟಿನ್ಯೂಸ್ ಆಗಿ ನಾಲ್ಕು ಲಘುಗಳು ಬಂದರೆ ಅದು ಚಂಪಕಮಾಲ ವೃತ್ತ ಅಂತ ಅಂದ್ಕೊಂಡು ಬರೆದ್ರೂ ಕೂಡ ನಿಮಗೆ ಕನಿಷ್ಠ ಪಕ್ಷ ಒಂದು ಅಂಕ ಆದರೂ ಸಿಗುತ್ತೆ ಅಂತ. ನೀವು ಮತ್ತೆ ಗಣ ವಿಂಗಡಣೆ ಮಾಡಿದರೆ ನಿಮ್ಗೆ ಎರಡು ಅಂಕ ಸಿಗುತ್ತೆ. ಕರೆಕ್ಟಾಗಿ ಯಾವ ಅಕ್ಷರಗಣ ಅಂತ ನೀವು ನಮೂದಿಸಿದ್ರೆ ನಿಮಗೆ ಮೂರು ಅಂಕ ಸಿಗುತ್ತೆ ಅಂತ. ಇನ್ನು ಇನ್ನೊಂದು ಇದು ಕೂಡ ಇದೆ ನಮ್ಮ ಪುಸ್ತಕದಲ್ಲಿ, ನಾವು ಸಾಮಾನ್ಯವಾಗಿ ನೋಡ್ತೀವಲ್ಲ, ಇಲ್ಲಿ ನಿಮಗೆ ಯಮತರಾಜ ಭಾನ ಸಲಗಮ್ ಅಂತ ಒಂದು ಸೂತ್ರ ಇದೆ. ಅದು ಕೂಡ ನೀವು ಬೇಕಾದರೆ ಒಂದು ರಫ್ ಆಗಿ ಪರೀಕ್ಷೆಯಲ್ಲಿ ಒಂದು ಸೈಡಲ್ಲಿ ಬರ್ಕೊಂಡು ಅದನ್ನು ಕೂಡ ಮಾಡ್ಬೋದು. ಇಲ್ಲಿ ಇದೆ ನೋಡ್ರಿ, ಯಮತರಾಜ ಭಾನು ಸಲಗಮ್ ಅಂದರೆ ಈ ಒಂದು ಸೂತ್ರವನ್ನು ಏನು ಮಾಡಬೇಕು, ಮೂರು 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 ಅಕ್ಷರಗಳಾಗಿ ವಿಂಗಡಣೆ ಮಾಡ್ಕೋಬೇಕು. ಮಾಡಿಕೊಂಡು ಅದಕ್ಕೆ ಗುರುಲಘು ಹಾಕ್ಕೋಬೇಕು. ಹಾಕೊಂಡಾಗ ಮೊದಲನೇ ಅಕ್ಷರ ಅದು ಯಾವುದಿದೆಯೋ ಅದ್ರ ಆಗಣ ಅಂತ. ಇಲ್ಲಿ ಮೊದಲನೇದು ಯಗಣ, ಮಗಣ, ತಗಣ, ರಗಣ, ಜಗಣ, ಭಗಣ, ನಗಣ, ಸಗಣ ಅಂತ ಅದನ್ನು ಡಿವೈಡ್ ಮಾಡ್ಕೊಂಡಿರೋದು. ಇದನ್ನು ಕೂಡ ನೀವು ಪ್ರಾಕ್ಟೀಸ್ ಮಾಡ್ಕೋಬೋದು ಬೇಕಾದರೆ ಅಂತ. ಸೊ ಇವತ್ತಿಗೆ ಈ ಒಂದು ಅಕ್ಷರಗಣದ ಖ್ಯಾತ ಕರ್ನಾಟಕ ವೃತ್ತಗಳು ನಾನು ನಿಮಗೆ ತಿಳಿಸಿದ್ದೀನಿ. ನಿಮಗೆ ಅರ್ಥ ಆಯಿತು ಅಂದ್ಕೊಳ್ತೀನಿ. ಈಗ ನಮಗೆ ಕಂದಪದ್ಯ, ವಾರ್ಧಕ ಷಟ್ಪದಿ ಮತ್ತು ಖ್ಯಾತ ಕರ್ನಾಟಕ ವೃತ್ತಗಳು ಸಹ ಮುಖ್ಯವಾಗಿ ನಮಗೆ ಪರೀಕ್ಷೆಯಲ್ಲಿ ಕೇಳ್ತಕ್ಕಂಥದ್ದು. ಅವುಗಳನ್ನು ನಿಮ್ಗೆ ಹೇಳಿದ್ದೀನಿ. ಮುಂದೆ ಸಮಯ ಸಿಕ್ಕರೆ ನಾನು ನಿಮಗೆ ರಗಳೆ ಒಂದು ಕೂಡ ತಿಳಿಸ್ಕೊಡ್ತೀನಿ. ಈ ಒಂದು ವಿಡಿಯೋನ ಕೊನೆವರೆಗೂ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಅರ್ಥ ಆದರೆ ಲೈಕ್ ಮಾಡಿ ಹಾಗೂ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡೋದನ್ನು ಮರಿಬೇಡಿ. ಧನ್ಯವಾದಗಳು.